ಜನಾರ್ದನ್ ರೆಡ್ಡಿ ದೋಷಿ ಎಂದ ದೆಹಲಿ ಸಿಬಿಐ ಕೋರ್ಟ್. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಓಬಳ್ಳಾಪುರದ ಅಕ್ರಮ ಗಣಿಗಾರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜನಾರ್ದನ್ ರೆಡ್ಡಿ ದೋಷಿ ಎಂದ ದೆಹಲಿ ಸಿಬಿಐ ಕೋರ್ಟ್. ಗಂಗಾವತಿ ಶಾಸಕ ಜನಾರ್ದನ್ ರೆಡ್ಡಿ ಅಪರಾಧಿ ಎಂದ ಕೋರ್ಟ್. ಏಳು ವರ್ಷ ಜೈಲು ಶಿಕ್ಷೆ ವಿಧಿಸಿ ಆದೇಶ ಹೊರಡಿಸಿದ ಕೋರ್ಟ್. ಶಾಸಕ ಸ್ಥಾನ ಕಳೆದುಕೊಳ್ಳಲಿರುವ Janardhan Reddy, A one Srinivas Reddy, A two Janardhan Reddy, A three Rajgopal Reddy, A four Ali Khan, A five Telangana ಮಾಜಿ ಸಚಿವೆ ಸಬಿತಾ ಇಂದ್ರಾ ರೆಡ್ಡಿ, ಮಾಜಿ ಐಎಎಸ್ ಅಧಿಕಾರಿ ಲಕ್ಷ್ಮಿ ಹಾಗೂ ಎ ಸೆವೆನ್ the Diwakar ರಾಜ್ಯದಿಂದ ಇಪ್ಪತ್ತೊಂಬತ್ತು ಲಕ್ಷ ಟನ್ ಲೂಟಿ ಹೊಡೆದ ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಇನ್ನು ಕರ್ನಾಟಕದಿಂದ ಆಂಧ್ರಕ್ಕೆ ಅದಿರು ಸಾಗಾಣಿಕೆ ಮಾಡಿದ ಆರೋಪವೂ ಸಹ ಕೇಳಿ ಬರ್ತಾ ಇರುವಂತದ್ದು. ಎಂಟುನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿ ಆದಾಯ ಗಳಿಸಿದ್ದಾರೆ ಎಂದು ಆರೋಪವೂ ಸಹ ಕೇಳಿ ಬರ್ತಾ ಇರುವಂತದ್ದು. ಇನ್ನು ಓಬಳ್ಳಾಪುರದ ಅಕ್ರಮ ಗಣಿಗಾರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜನಾರ್ದನ್ ರೆಡ್ಡಿ ದೋಷಿ ಎಂದು ದೆಹಲಿ ಸಿಬಿಐ ಕೋರ್ಟ್ ಆದೇಶ ಹೊರಡಿಸಿರುವಂತದ್ದು. ಇನ್ನು ಗಂಗಾವತಿ ಶಾಸಕ ಜನಾರ್ದನ್ ರೆಡ್ಡಿ ಅಪರಾಧಿ ಎಂದ ಕೋರ್ಟ್. ಏಳು ವರ್ಷ ಜೈಲು ಶಿಕ್ಷೆ ವಿಧಿಸಿ ಆದೇಶ ಹೊರಡಿಸಿರುವಂತಹ ಕೋರ್ಟ್. ಶಾಸಕ ಸ್ಥಾನ ಕಳೆದುಕೊಳ್ಳಲಿರುವ Janardhan Reddy, A one Srinivas Reddy, A two Janardhan Reddy, A three Rajgopal Reddy, A four Ali Khan, A five Telangana ಮಾಜಿ ಸಚಿವೆ ಸಬಿತಾ ಇಂದ್ರಾ ರೆಡ್ಡಿ, ಮಾಜಿ ಐಎಎಸ್ ಅಧಿಕಾರಿ ಲಕ್ಷ್ಮಿ ಎ ಸಿಕ್ಸ್ ಹಾಗೂ ಎ ಸೆವೆನ್ the Diwakar ರಾಜ್ಯದಿಂದ ಇಪ್ಪತ್ತೊಂಬತ್ತು ಲಕ್ಷ ಟನ್ ಲೂಟಿ ಹೊಡೆದ ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಕರ್ನಾಟಕದಿಂದ ಆಂಧ್ರಕ್ಕೆ ಅದಿರು ಸಾಗಾಣಿಕೆ ಮಾಡಿದ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಇನ್ನು ಎಂಟುನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿ ಆದಾಯ ಗಳಿಸಿದ್ದಾರೆ ಎಂದು ಸಹ ಆರೋಪ ಕೇಳಿ ಬರ್ತಾ ಇರುವಂತದ್ದು.
ಜನಾರ್ದನ್ ರೆಡ್ಡಿ ದೋಷಿ ಎಂದು ದೆಹಲಿ ಸಿಬಿಐ ಕೋರ್ಟ್ ಆದೇಶ ಹೊರಡಿಸಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇರುವಂತದ್ದು. ನಾನು ಶಾಸಕನಾಗಿದ್ದೀನಿ, ಜನರ ಪರ ಕೆಲಸ ಮಾಡ್ತಾ ಇದ್ದೇನೆ ಎಂದು ಜನಾರ್ದನ್ ರೆಡ್ಡಿ ಹೇಳಿರುವಂತದ್ದು. ಬಳ್ಳಾರಿ ಹಾಗೂ ಗಂಗಾವತಿ ಜನರು ನನ್ನ ಆಯ್ಕೆ ಮಾಡಿದ್ದಾರೆ, ಶಿಕ್ಷೆಯ ಪ್ರಮಾಣ ಕಡಿಮೆ ಮಾಡಿ ಎಂದು ಜನಾರ್ದನ್ ರೆಡ್ಡಿ ಹೇಳ್ತಾ ಇರುವಂತದ್ದು. ನಾಲ್ಕು ವರ್ಷ ಜೈಲಿನಲ್ಲಿದ್ದೆ, ಮೂರು ವರ್ಷಕ್ಕೆ ಶಿಕ್ಷೆ ಇಳಿಸಿ ಎಂದು ಮನವಿ ಮಾಡಿಕೊಂಡಿರುವಂತದ್ದು. ಏಳು ವರ್ಷಕ್ಕಿಂತ ಕಡಿಮೆ ಮಾಡಲು ನಿರಾಕರಿಸಿದ ಕೋರ್ಟ್ ಶಾಸಕ ಜನಾರ್ದನ್ ರೆಡ್ಡಿಗೆ ಸಿಬಿಐ ಕೋರ್ಟ್ ತರಾಟೆ ತೆಗೆದುಕೊಂಡಿರುವಂತದ್ದು. ನಿಮಗೆ ಹತ್ತು ವರ್ಷ ಜೈಲು ಶಿಕ್ಷೆ ನೀಡಬೇಕು, ಜೀವಾವಧಿ ಶಿಕ್ಷೆಗೆ ಅರ್ಹರು ಎಂದು ಹೇಳಿರುವಂತದ್ದು. ನ್ಯಾಯಾಧೀಶರ ಮಾತಿಗೆ ಬೆಕ್ಕಸ ಬೆರಗಾದ ಗಣಿಧಣಿ ಜನಾರ್ದನ್ ರೆಡ್ಡಿ.
ಜನಾರ್ದನ್ ರೆಡ್ಡಿ ದೋಷಿ ಎಂದು ದೆಹಲಿ ಸಿಬಿಐ ಕೋರ್ಟ್ ಆದೇಶ ನೀಡಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಮಾಹಿತಿ ನೀಡಲು ನ್ಯೂಸ್ ಡೆಸ್ಕ್ ಇಂದ ಮನೋಜ್ ರವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಮನೋಜ್, ಏನು ಜನಾರ್ದನ್ ರೆಡ್ಡಿ ದೋಷಿ ಎಂದು ದೆಹಲಿ ಸಿಬಿಐ ಕೋರ್ಟ್ ಆದೇಶ ನೀಡಿರುವಂತದ್ದು, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ಆ ಸುಷ್ಮಿತ್, ಏನಂತಂದ್ರೆ ಓಬಳಾಪುರ ಮೈನಿಂಗ್ ಕಂಪನಿ ಕೂಡ ಅಂತಂದ್ರೆ ಓ ಎನ್ ಸಿ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಏನಾಗಿದೆ, ಗಂಗಾವತಿ ಕ್ಷೇತ್ರದ ಶಾಸಕರಾದಂತ ಜನಾರ್ದನ್ ರೆಡ್ಡಿ ಕೂಡ ಅಂತಂದ್ರೆ ಇವರು ಸಿಬಿಐ ಕೋರ್ಟ್ ಕೂಡ ತೀರ್ಪನ್ನು ನೀಡಿದೆ, ಇವರು ಅಪರಾಧಿ ಅಂತ ಕೂಡ. ಮತ್ತೆ ಓಬಳಾಪುರ ಮತ್ತೆ ಮೈನಿಂಗ್ ಕಂಪನಿ ವ್ಯವಸ್ಥಾಪಕ ನಿರ್ದೇಶಕರಾದ ಬಿ ವಿ ಶ್ರೀ ನಿವಾಸ ರೆಡ್ಡಿ ಯಾರಿದ್ರೆ ಮತ್ತು ಸಂಸ್ಥಾಪಕ ನಿರ್ದೇಶಕರಾಗಿರುವಂತ ಇವ್ರನ್ನ ಮತ್ತೆ ಓಬಳಂ ಮೈನಿಂಗ್ ಕಂಪನಿ ಮುಖ್ಯಸ್ಥರಾದಂತ ಜನಾರ್ದನ್ ರೆಡ್ಡಿಯನ್ನು ಕೂಡ ಇಬ್ಬರನ್ನು ಸಿಬಿಐ ಕೂಡ ನ್ಯಾಯಾಲಯ ಅಂತಂದ್ರೆ ತೀರ್ಪು ಪ್ರಕಟಿಸಲಾಗಿದೆ, ಇವರು ಅಪರಾಧಿ ಎಂದು. ಶಾಸಕ ಗಾಲಿ ಅಂತಂದ್ರೆ ಗಾಲಿ ಜನಾರ್ದನ್ ರೆಡ್ಡಿ ನ್ಯಾಯಾಲಯ ಏಳು ವರ್ಷಗಳ ಕಾಲ ಕೂಡ ಶಿಕ್ಷೆಯನ್ನು ವಿಧಿಸಿದೆ. ಈ ಮೂಲಕ ಗಾಲಿ ಜನಾರ್ದನ್ ರೆಡ್ಡಿ ಅವರು ಶಾಸಕ ಸ್ಥಾನಕ್ಕೂ ಕೂಡ ಕುತ್ತು ಬರುವಂತ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಇನ್ನು ಇದೇ ಪ್ರಕರಣದಲ್ಲಿ ಏನಂತಂದ್ರೆ ಡಿ ವಿ ರಾಜಗೋಪಾಲ್ ಆಗಿರ್ಬೋದು, ಮತ್ತೆ the Rao Lingareddy ಆಗಿರ್ಬೋದು, ಮತ್ತೆ ಮತ್ತೆ ಅಲಿ ಖಾನ್ ಮತ್ತೆ ಬಿ ವಿ ಶ್ರೀನಿವಾಸ್ ರೆಡ್ಡಿ ಆಗಿ ಜನಾರ್ದನ್ ರೆಡ್ಡಿ ಸಂಬಂಧಿ ಕೂಡ ಅಂತಂದ್ರೆ ಮತ್ತು ಓ ಎಂ ಸಿ ಕಂಪನಿಯ ಕೂಡ ಅಪರಾಧಿ ಎಂದು ಕೋರ್ಟ್ ಕೂಡ ತೀರ್ಪನ್ನ ನೀಡಿದೆ. ಈ ಅಪರಾಧವು ಸಿಬಿಪಿಎಸ್ ಸೆಕ್ಷನ್ ಹನ್ನೆರಡು ಮತ್ತೆ ಒಬಿ ಜೊತೆಗೆ ಫೋರ್ ಟ್ವೆಂಟಿ ಮತ್ತೆ ನನ್ನ ಫೋರ್ ಮತ್ತೆ ನಾನೂರ ಒಂಬತ್ತು ಮತ್ತು ನಾನೂರ ಅರವತ್ತ ಎಂಟು ಮತ್ತೆ ಏಳ್ನೂರ ಎಪ್ಪತ್ತೊಂದು ಮತ್ತು ಭ್ರಷ್ಟಾಚಾರ ಮತ್ತೆ ತಡೆ ಕಾಯ್ದೆಯನ್ನು ಕೂಡ ಸೆಕ್ಷನ್ ಹದಿಮೂರು ಬಾರ್ ಎರಡು ಜೊತೆಗೆ ಹದಿಮೂರು ಬಾರ್ ಒಂದು ಡಿ ಅಡಿಯಲ್ಲಿ ಕೂಡ ಅದನ್ನ ಇದನ್ನ ಸಾಬೀತನ್ನ ಪಡಿಸಲಾಗಿದೆ. ಮತ್ತೆ ಜನಾರ್ದನ್ ರೆಡ್ಡಿಗೆ ಜೈಲು ಫಿಕ್ಸ್ ಆಗದ ಒಂದಿದಾಗಿದೆ. ಮತ್ತೆ ಇನ್ನೊಂದ್ ಕಡೆ ನೋಡಿದ್ರೆ ಜನಾರ್ದನ್ ರೆಡ್ಡಿಗೆ ಏಳು ವರ್ಷ ಜೈಲು ಶಿಕ್ಷೆ ಕೂಡ ಅಂತಂದ್ರೆ ಪ್ರಕಟವಾಗಿತ್ತು. ಇದಕ್ಕಿಂತ ಮುಂಚೆ ಕೂಡ ಅಂತಂದ್ರೆ ಮೂರು ವರ್ಷಕ್ಕಿಂತ ಹೆಚ್ಚು ಶಿಕ್ಷೆ ಕೂಡ ಅವ್ರಿಗೆ ಜೈಲು ಶಿಕ್ಷೆ ಆಗಿತ್ತು. ಸೇರುವುದು ಖಚಿತವಾಗಿದೆ. ಜಾಮೀನಿಗಾಗಿ ಹೈದರಾಬಾದ್ ಹೈಕೋರ್ಟ್ ನಲ್ಲೂ ಕೂಡ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಯಾಕಂದ್ರೆ ಹೈಕೋರ್ಟ್ ಜಾಮೀನು ನೀಡುವವರೆಗೂ ಜೈಲಿನಲ್ಲೇ ಕೂಡ ಇರ್ಬೇಕಾಗುವಂತ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಏನಿದೆ ಇದು ಪ್ರಕರಣ ನೋಡೋದಾದ್ರೆ ಏನಂತಂದ್ರೆ ಸುಸ್ಮಿತಾ, ಆ ಏನಂತಂದ್ರೆ ಜನಾರ್ದನ್ ರೆಡ್ಡಿಗೆ ಈಗ ಜೈಲಾದ್ರೆ ಅಕಸ್ಮಾತ್ ಶಾಸಕ ಸ್ಥಾನಕ್ಕೆ ಏನಾದ್ರು ಕೂತ್ ಬರುವಂತ ಸಾಧ್ಯತೆ ಇದೆಯಾ? ಇನ್ನು ಪ್ರಕರಣದ ಹಿನ್ನೆಲೆ ನೋಡೋದಾದ್ರೆ ಏನಾಗ್ಬೋದು ಅಂತ ಅನಂತಪುರಂ ಅಂತ ಹೇಳಿದ್ರೆ ಜಿಲ್ಲೆಯ ಡಿ ಎಸ್ ಪಿ ಒ ಆಗಿರ್ಬೋದು, ಬಳ್ಳಾರಿ ಡಿ ಎಸ್ ಪಿ ಒ ಅವರಿಗೂ ಕೂಡ ಕರ್ನಾಟಕದಿಂದ ಕೂಡ ಆಂಧ್ರಕ್ಕೆ ಅಕ್ರಮವಾಗಿ ಕಬ್ಬಿನ ಅದಿರು ಅಂದ್ರೆ ಬರುತ್ತಿದ್ದನ್ನ ತಡೆಯಬೇಕಂದ್ರೆ ಕೂಡ ಅವ್ರಿಗೆ ಒಂದು ಪತ್ರವನ್ನ ಬಂದಿರುತ್ತೆ. ಆದ್ರೆ ಇದರ ಮೇಲೆ ಏನಂದ್ರೆ ಓ ಎಂ ಸಿ ಕಂಪನಿ ವಿರುದ್ಧ ಕೂಡ ಅಂದ್ರೆ ಪ್ರಕರಣವನ್ನ ದಾಖಲಾಗಿದೆ. ಈ ವಿಷಯವನ್ನು ಆಂಧ್ರದ ಪ್ರತಿಪಕ್ಷಗಳು ಕೂಡ ಸದನದಲ್ಲಿ ತನಿಖೆ ಆಗ್ರಹ ಮಾಡಿದ್ರು ಅಂತ. ಮತ್ತೆ ಅಂದಿನ ಮುಖ್ಯಮಂತ್ರಿ ಆಗಿರುವಂತಹ ಕಾಂಗ್ರೆಸ್ನ ರೋಸಯ್ಯ ಅವರು ಕೂಡ ಎರಡ್ ಸಾವಿರದ ಒಂಬತ್ತರಲ್ಲಿ ಸಿಎಂ ಆಗಿರ್ತಾರೆ. ಈ ಪ್ರಕರಣವನ್ನು ಕೂಡ ಸಿಬಿಐ ತನಿಖೆ ಕೂಡ ನೀಡಿರ್ತಾರೆ ಅಂತ ಹೇಳ್ಬೋದು ಸುಸ್ಮಿತಾ. ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎರಡ್ ಸಾವಿರದ ಹನ್ನೊಂದು ಸೆಪ್ಟೆಂಬರ್ ಐದರಂದು ಕೂಡ ಜನಾರ್ದನ್ ರೆಡ್ಡಿ ಶ್ರೀನಿವಾಸ್ ಅವರನ್ನ ಕೂಡ ಸಿಬಿಐ ಅಧಿಕಾರಿ ಲಕ್ಷ್ಮೀನಾರಾಯಣ ಕೂಡ ಅದನ್ನ ಬಂಧಿಸಿರ್ತಾರೆ. ಮತ್ತೆ ಬಳ್ಳಾರಿಗೆ ಬಂದು ಅರೆಸ್ಟ್ ಮಾಡಿ ಕರೆದುಕೊಂಡು ಹೋದ್ ಮತ್ತೆ ಚಂಚಲುಂಡಿ ಮತ್ತು ಜೈಲಿಗೆ ಕೂಡ ಅವರನ್ನ ಕಳಿಸಿರ್ತಾರೆ ಅಂತ ಹೇಳ್ಬೋದು. ಮೂರುವರೆ ವರ್ಷಗಳ ಕಾಲ ಕೂಡ ಚಂಚಲಗೂಡು ಮತ್ತು ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲು ಕೂಡ ವಾಸವನ್ನ ಅನುಭವಿಸಿರ್ತಾರೆ. ಆದ್ರೆ ಇದೀಗ ಮತ್ತೆ ಬಂದು ಕನ್ನಡದ ಗಡಿ ಆಗಿರುವಂತ ಕೂಡ ಪ್ರದೇಶ ಬಳಸಿಕೊಂಡು ಆಂಧ್ರದಲ್ಲಿ ಪರ್ಮಿಟ್ ಪಡೆದಿರುವಂತಂದ್ರೆ ಕರ್ನಾಟಕ ಗಡಿಯನ್ನು ಒತ್ತುವರಿ ಮಾಡಿರುವಂತ ರಾಜ್ಯದ ಇಪ್ಪತ್ತೇನಂದ್ರೆ ಇಪ್ಪತ್ತೊಂಬತ್ತು ಲಕ್ಷ ಟನ್ ಅದಿರು ಕೂಡ ಲೂಟಿ ಮಾಡಿರೋದು ಎಂಟುನೂರ ಎಂಬತ್ನಾಲ್ಕು ಕೋಟಿ ರು ಆದಾಯ ಕೂಡ ಪಡೆದಿರುವಂತಹ ಆರೋಪವನ್ನ ಕೇಳಿ ಬರ್ತಾ ಇದೆ ಸುಸ್ಮಿತಾ. ಇನ್ನೊಂದು ಕಡೆ ನೋಡೋದಾದ್ರೆ ಏನಾದ್ರೂ ಅಕಸ್ಮಾತ್ ಏನಿದು ಪ್ರಕರಣ, ಆಂಧ್ರ ಪ್ರದೇಶದ ಕರ್ನಾಟಕ ಮುಖ್ಯಮಂತ್ರಿ ಆದಂತ ಏನಂದ್ರೆ ಆ ಸಿದ್ದಪುರಂ ಬಳಿ ಕೂಡ ಇವರು ಇರುವಂತೆ ಏನಾದ್ರು ಅಕಸ್ಮಾತ್ ಇವ್ರಿಗೆ ಜೈಲ್ ಶಿಕ್ಷೆ ಆದ್ರೆ ಅಕಸ್ಮಾತ್ ಏನೋ ಶಾಸಕರನ್ನ ವಜಾಗೊಳಿಸ್ತಾರ ಅಥವಾ ಮತ್ತೆ ಏನಾದ್ರು ಎಲೆಕ್ಷನ್ ಆಗುತ್ತಾ ನೋಡ್ಬೇಕು. ಅದಕ್ಕೂ ಕೂಡ ಏನಂದ್ರೆ ಜನಾರ್ದನ್ ರೆಡ್ಡಿ ಅವರು ಕೂಡ ಅದರ ಮನವಿಯನ್ನ ಸಲ್ಲಿಸ್ತಾರೆ ಕೋರ್ಟ್ ಮುಂದೆ. ಯಾಕೆಂದ್ರೆ ನಾನು ಅತಿ ಹೆಚ್ಚಾದಂತ ಬಹುಮತೆಯಿಂದ ಜನರನ್ನ ಗೆಲ್ಲಿಸಿದ್ದಾರೆ, ನಾನು ಜನರ ಸೇವೆಯನ್ನ ಮಾಡ್ಬೇಕು, ಆದ ಕಾರಣ ಕೂಡ ನನ್ನನ್ನು ಏನಂತಂದ್ರೆ ನೀವು ವಜಾಗೊಳಿಸ್ಬೇಕಂತಂದ್ರೆ ಕಡೆ ಶಿಕ್ಷೆಯನ್ನ ಕಡಿಮೆಗೊಳಿಸಿ ಅಂತ ಕೂಡ ಅಂತಂದ್ರೆ ಮನವಿಯನ್ನ ಕೂಡ ಅಂದ್ರೆ ಪಡೆದ್ರೆ ಸಮರ್ಪಿತವಾಗಿ ಕೂಡ ಸಾರ್ವಜನಿಕರಿಗೆ ನನಗೆ ಸಿಗುವ ಬೆಂಬಲ ಕೂಡ ಅಂತಂದ್ರೆ ಅದಕ್ಕೆ ಬದ್ಧತೆಯಾಗಿ ನಾನು ಪ್ರತಿಬಿಂಬವಾಗಿ ದಯವಿಟ್ಟು ಶಿಕ್ಷೆಯನ್ನ ಕಡಿಮೆ ಮಾಡಿ ಜನರ ಸೇವೆ ಮಾಡಲು ಕೂಡ ನಾನು ಬಂದ್ರು. ಆ ತರ ಮನವಿ ಮಾಡಿದ್ರು ಕೂಡ ಆದ್ರೆ ನ್ಯಾಯಾಲಯ ಕೂಡ ಜನಾರ್ದನ್ ರೆಡ್ಡಿಯನ್ನು ಮನವಿಯನ್ನು ತಿರಸ್ಕರಿಸಿ ಏಳು ವರ್ಷ ಜೈಲು ಶಿಕ್ಷೆ ವಿಧಿಸಬೇಕು ಅಂತ ಕ್ಯಾರೆ ಅಂತ ಹೇಳಿದೆ ಅಂತ ಹೇಳ್ಬೋದು ಸುಸ್ಮಿತಾ.
ಎಸ್ ಮನೋಜ್ ಕುಮಾರ್, ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ.
ಪುರದ ಅಕ್ರಮ ಗಣಿಗಾರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜನಾರ್ದನ್ ರೆಡ್ಡಿ ದೋಷಿ ಎಂದು ದೆಹಲಿ ಸಿಬಿಐ ಕೋರ್ಟ್ ಆದೇಶ ಹೊರಡಿಸಲಾಗಿತ್ತು. ಇನ್ನು ಗಂಗಾವತಿ ಶಾಸಕ ಜನಾರ್ದನ್ ರೆಡ್ಡಿ ಅಪರಾಧಿ ಎಂದ ಕೋರ್ಟ್ ಏಳು ವರ್ಷ ಜೈಲು ಶಿಕ್ಷೆ ವಿಧಿಸಿ ಆದೇಶ ಹೊರಡಿಸಿದ್ದ ಕೋರ್ಟ್ ಶಾಸಕ ಸ್ಥಾನ ಕಳೆದುಕೊಳ್ಳಲಿರುವ Janardhan Reddy, A one Srinivas Reddy, A two Janardhan Reddy, A three Rajagopal Reddy ಹಾಗೂ A four Ali Khan, A five Telangana ಮಾಜಿ ಸಚಿವೆ ಸಬಿತಾ ಇಂದ್ರಾರೆಡ್ಡಿ ಹಾಗೂ ಮಾಜಿ ಐಎಎಸ್ ಅಧಿಕಾರಿ ಲಕ್ಷ್ಮಿ, ಎ ಸಿಕ್ಸ್ ಹಾಗೂ ಎ ಸೆವೆನ್ the Diwakar ರಾಜ್ಯದಿಂದ ಇಪ್ಪತ್ತೊಂಬತ್ತು ಲಕ್ಷ ಟನ್ ಲೂಟಿ ಹೊಡೆದ ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಇನ್ನು ಕರ್ನಾಟಕದಿಂದ ಆಂಧ್ರಕ್ಕೆ ಅದಿರು ಸಾಗಾಣಿಕೆ ಮಾಡದ ಆರೋಪ ಸಹ ಕೇಳಿ ಬಂದಿರುವಂತದ್ದು. ಇನ್ನು ಎಂಟುನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿ ಆದಾಯ ಗಳಿಸಿದ್ದಾರೆ ಎಂದು ಆರೋಪವೂ ಕೇಳಿ ಬರ್ತಾ ಇರುವಂತದ್ದು.